ಹಲೋ.
ಹಲೋ.
ಆ ಸರ್, ಒಂದು ರಾಂಪಣ್ಣ ದೆಪ್ಪುತ್ತೆ ಅದೇ.
ಹಾಂ ಅಂದ್
ಆ ಸರ್, ಕಡೆಕ್ಲು u plus TV ಹಿಡ್ದು ಕಾಲ್ ಮಲ್ತಿತ್ತ.
ಓ.
U plus TV ಹಿಡ್ದು ಕಾಲ್ ಮಲ್ತಿತ್ತ ಇರೆಗ್.
ಹಾಂ.
ಹ್ಮ್ ಪಂಡ ಅವೇ ಇತ್ತ ಪ್ರತಿಮಾ ಬಾಲಕೃಷ್ಣ ಕೇಸ್ನ ಸಂಬಂಧಪಟ್ಟಿಲಕ.
ಅಂದ್.
ಇತ್ತ ಅಗ್ಲೆನ್ ಪಿದಾಯ ಪತಂಬರ್ರೆ ದಿಲೀಪ್ ಹೆಗ್ಡೆ ನಮ್ಮೆರ್ ಆರ್ ಸತೀಶ್ ಹೆಗ್ಡೆ ಒಂಚೂರು ಪ್ರಭಾವ ಬೀರೊಂದುಲ್ಲೆರ್ ಪನ್ಪುನ ಒಂಜಿ ವಿಷಯ ಇತ್ತು, ಒಂಜಿ ಬಾರಿ ಚರ್ಚೆ ಆವೊಂದುಂಡು. ಆರ್ ದೇವಸ್ಥಾನಗ್ ಮತ ಈ ಅಂಡಾರ್ ಕೊಡಮಣಿತ್ತಾಯ ದೇವಸ್ಥಾನ ಪೂರ ಬತ್ತಿದೆರ್ ಪಂದ್ ಪರಕೆಲ ಪಂತೆರ್, ಬೊಕ್ಕ ಕಾನೂನಾತ್ಮಕವಾದ ಹೋರಾಟ ಮಲ್ಪುನ ನೆಟ್ಟಿಡ್ ಆರ್ ಪ್ರಯತ್ನ ಪಡೊಂದುಲ್ಲೆರ್ ಇತ್ತೆ.
ಅಂದ್. ಹಾಂ.
ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಲಕ ಇರ್ನ ಒಂಜಿ ಹೇಳಿಕೆ ಬೋಡಿತ್ತುಂಡು, ಅತಗೆ ಎಂಕ್ಲು ಕಾಲ್ ಮಲ್ತ, ಬಟ್ ಇರ್ನ ಕಾಲ್ ಪಿಕ್ ಆಯ್ಜಿ ಸರ್.
ಅಂದ್ ಎಂಕುಲು ಯಾನ್ ಒಂಚೂರು ಬೇಲೆ ಇತ್ತೆ ನಂದು.
ಅಂದೆ ದಾದ ಪನ್ಪರ್ ಇತ್ತೆ ಆ ವಿಚಾರಕ್ಕೆ ಸಂಬಂಧಪಟ್ಟಿಲಕ?
ಪಂಡ ಐತ ಏನಂದ ಇಂಕ್ ಸಮಾಟ ಒಂದು ಇತ್ತೆ ಅಂದಾಜಿ ಆಯ್ತು ದಾದ ಪಂಡ.
ಪಂಡ ಇತ್ತೆ ಅಗುಲು ಜೈಲುಲ್ಲೆರ್, ಪ್ರತಿಮಾ ಬೊಕ್ಕ ದಿಲೀಪ್ ಹೆಗ್ಡೆ ಜೈಲುಲ್ಲೆರ್.
ಅಂದ್.
ಸೊ ಇತ್ತೆ ವಿಷಯ ಎಂಚ ಆತ್ಂಡ್ ಪನ್ನಗ ದಿಲೀಪ್ ಹೆಗ್ಡೆನ ಆ ಅಮ್ಮೆರ್ ಸತೀಶ್ ಹೆಗ್ಡೆ ಆ, ಮಗನ್ ಪಿತ ಪಿದಯ ಪತಂಬರ್ರೆ, ಜೈಲಿಡ್ದು ಪಿದಯ ಪತ ಬರ್ರೆ ಪ್ರಯತ್ನ ಬರೊಂದುಲ್ಲೆರ್.
ಹಾಂ ಹಾಂ.
ಇತ್ತೆ ಇರೆ ಗೊತ್ತಿತ್ತಲಕ ಈ ಕೇಸ್ ಎಂಚ ಪಂಡ ಈ ಬಾಲಕೃಷ್ಣ ಫ್ಯಾಮಿಲಿ ಪರವಾದೆ ಕೇಸ್ the report ಮಾತ ಉಂಡು, ಇರೆ ಗೊತ್ತಿತ್ತು, ಇರೆಗ್ಲ ಗೊತ್ತಿಪ್ಪು ವಿಚಾರ.
ಅಂದ್ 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 ಗೊತ್ತುಂಟು.
ಸೊ ಅಂಚೆ ಇಪ್ಪುನಗ ಒಂಜಿ ವೇಳೆ ಆಯೆ ಏರ್ ದಿಲೀಪ್ ಹೆಗ್ಡೆ ಪಿದಯ ಬತ್ತೆ ಪಂದಂಡ ಸೊ ನ್ಯಾಯ ತಿಕ್ಕಿಲಕ ಆಪುಣೆ ಪನ್ಪುನ ವಿಚಾರದ ಬಗ್ಗೆ ಒಂಜಿ ಪ್ರಶ್ನೆ ಸರ್, ದಾದ ಪನ್ಪರ್?
ಹಾಂ. ಅವು ಇಜ್ಜಿ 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 ಅವು ತಪ್ಪು ತಪ್ಪು ಬರ್ರ ಬಲ್ಲಿಂದು ಬರ್ರ ಬಲ್ಲಿಂದು.
ಹ್ಮ್ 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 ಬರೆ ಬಲ್ಲಿ ಆಂಡ ಇತ್ತೆ ಅಮ್ಮೆರ್ ಇತ್ತೆ ರಾಜಕೀಯ ಪ್ರಭಾವವನ್ನು ಯೂಸ್ ಮಲ್ತೊಂಡೆಲ್ಡ ದಾದ ಕತೆ ಒಂದು ದುಂಬುಗು?
ಅಂದ್ ಅವು ಇತ್ತೆ ಐಕ್ ಐಕ್ ಬೋಡಿತ್ತಿನ ಪೂರ ವ್ಯವಸ್ಥೆ ಮಲ್ದಿಜೆರಾ?
ಇತ್ತೆ ವ್ಯವಸ್ಥೆ ಆಂಡಲ ಇತ್ತೆ ಕೋರ್ಟ್ ಒಂಜಿ ವೇಳೆ ಕೊರ್ನು ಪಂದೆಂದ್ರೆ ದಾಯೆಗ್ ಪನ್ನಗ ಮಲ್ಲ ಮಲ್ಲ ಕೇಸ್ ಆಪುನ ಪೂರ ಇಂಚಿನ ಕ ಇಂಚಿನ ಕತೆಕುಲೆಂದಾಂಡ ಇತ್ತೆ ಎಕ್ಸಾಂಪಲ್ ಇತ್ತ ಪನರೆ ಆಪುಜಿ, ಒಂಜಿ ಫಿಲಂ ಫೀಲ್ಡ್ ದ ಒಂಜಿಲ ಇರೆಗ್ ಎಕ್ಸಾಂಪಲ್ ಕೊರೊಲಿ. ಇತ್ತೆ ಅಂಚನೆ ಈ ವಿಷಯ ಆಂಡ್ ಪಂದಾಂಡ ಸೊ ದಾದ ಕತೆ, ಬಡವರಿಗೆ ನ್ಯಾಯ ತಿಕ್ಕುಂಡ ಅಂಚಂಡ ನಮ್ಮ ಕೇಸ್ ಮಲ್ತದ್ದು ಈತ್ ಫೈಟ್ ಮಲ್ತದ್ ಪ್ರಯೋಜನ ದಾದ ಪನ್ಲೆ?
ಹ್ಮ್. ಅಂದ್ ಅವೇ ಪನ್ಪುನ ಎಂಕುಲ್ಲ ಐಕ್ ಇತ್ತೆ ದಾಯೆಗ್ ಪಂಡ ಅಗುಲು ಅಂಚ ಮಲ್ಪರ ಬಲ್ಲಿ ಅತೆ.
ಹ್ಮ್ ಹ್ಮ್
ಅಂಚ ಮಲ್ಪರ ಬಲ್ಲಿ ಅವು ತಪ್ಪು.
ಅಂದ್ ಇತ್ತೆ ನಾಲ್ ಹಾ.
ಪಂಡ ಒಂಜಿ ಮಲ್ಲಾಯಗ್ ಮಲ್ಲಾಯಗ್ ಒಂಜಿ ಮಲ್ಲಾಯಗ್ ಒಂಜಿ ಕಾನೂನು ಎಲ್ಯಾಯಗ್ ಒಂಜಿ ಕಾನೂನು ಆಂಡ ಎಂಕಲ್ನ ಕಾನೂನೇ ಸರಿ ಇಜ್ಜಿ ಲೆಕ್ಕ.
ಹ್ಮ್
ಐತೆ ಪೂರ news ತಗುಲ್ಲ ನಿಗುಲ್ಲ ಪೂರ ಐತೆ ದುಂಬು ಬತ್ತುದು ಒಂಚೂರು ಪಂಡಲ್ಡ ಅಗ್ಲೆಗ್ಲ ತೆರಿಯು ಎಂಕ್ಲೆಗ್ಲ ತೆರಿಯು.
ಹ್ಮ್ ಅಂದ್ ಇತ್ತೆ ದಾದ ಪಂಡ ವಿಚಾರ ಏನ ಪಂಡ ಆಯನ ಇತ್ತೆ ದಿಲೀಪ್ ಹೆಗ್ಡೆನ ಕೇಸ್ದ ವಿಚಾರ ನಾಲ್ ತಾರೀಕಿಗೆ ಗೊತ್ತಾಪುಂಡು.
ಹಾ ನಾಲ್ ತಾರೀಕಿಗೆ ಗೊತ್ತಾಪುಂಡು.
ಇತ್ತೆ ಆಯೆ ಪಿದಾಯಿ ಬ ಪಿದಾಯಿ ಬರ್ಪೇನ ಜಾಮೀನ್ ತಿಕ್ಕುಂಡ ಪನ್ಪುನ ವಿಚಾರ ಗೊತ್ತಾಪುಂಡು. ಒಂಜಿ ವೇಳೆ ಆಯೆ ಪಿದಾಯಿ ಬರ್ಪೆ ಪಂದೊಂದಿತ್ತುಂಡ ಸೊ ಇತ್ತೆ ನಿಕಲ ಊರುಗು ಊರೇ ಆ ಟೈಮ್ ಬುಲಿತುಂಡು ಅಂದೆ ಇಡೀ ಬುಲಿತುಂಡು ಬಾಲಕೃಷ್ಣ ಜೀವ ಒಂಜಿ ಈ ರೀತಿ ಒಂಜಿ ಗತಿದಂತಲಕ ಅದ್ಪುಂಡು ಆ ಟೈಮ್.
ಹಾಂ. ಹಾಂ ನನ್ನ ಬುಲ್ದಿಂದು ಎಂಕುಲ್ಲ ಐಕೆ ಐಕೆ ಅಂದ್
ಸೊ ಇತ್ತ ಒಂಜಿ ವೇಳೆ ಸಣ್ಣ ಇತ್ತ ದಿಲೀಪ್ ಹೆಗ್ಡೆ ಪಿದೈ ಬತ್ತೆ ಪಂದಾಂಡ ವಾ ರೀತಿದ ಹೋರಾಟನು ನಿಗ್ಲು ಊರ್ದಗು ಸೇರ್ದು ಮಲ್ಪುವಾರ್ ಪನ್ಪುನ ಒಂಜಿ ನಿರೀಕ್ಷೆ ಎಂಕ್ಲೆಗ್ ಉಂಡು.
ಅಂದೆ ಅವೇ ನಿರೀಕ್ಷೆ ಪಂಡ ಊರ್ದಗುಲು ಸಪೋರ್ಟ್ ಮಲ್ತೆರ್ಡ ಮಾತ್ರ ಅದೇ ಊರ್ದಗುಲು ಸಪೋರ್ಟ್ ಮಲ್ಪುರ ಅಗಲ್ನ ಬರೀ ತಗುಲಿ ದಾಲ ಹೆಚ್ಚಿಗೆ ಅದು ಒಂದಕ್ಕೆ ಬರ್ಪುಜೆರ್ ಸೇರಬಹುದು ಎಂಕುಲು ಇತ್ತೆ ಪಿದಯ್ದಗುಲು ಎಂಕುಲು ಐನಾ ಸಪೋರ್ಟ್ ಮಲ್ಪರ ತೂಪ ಎಂಕುಲು ಪೂರ ಐಕ್ಲ ಮುರಣ್ಣ ಪೋತುಂಡು ಪೂರ ಐಕ್ಲ ಪೋತುಂಡು ಪೋಡು.
ಹ್ಮ್ ಹ್ಮ್ ಆಂಡ ಇತ್ತೆ ಇತ್ತೆ ಈ ಕೇಸ್ದ ವಿಚಾರ ದುಂಬುವರಿತ ವಿಚಾರ ದಾದ ಪಂಡ ಇತ್ತ ಬಾಲಕೃಷ್ಣನ ಫ್ಯಾಮ್ ಬಾಲಕೃಷ್ಣ ಪೂಜಾರ್ಲನ ಫ್ಯಾಮಿಲಿ ಐತ ಒಟ್ಟುಗು ಇರೆ ಗೊತ್ತಿಪ್ಪು ಸಂದೀಪೇರ್ ಮೆರ್ನ ಅಂದ್ ಪ್ರತಿಮಾ ಪ್ರತಿಮಾ ಅಣ್ಣೆ.
ಸಂದೀಪ್ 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 ಅವು ಆಲ್ನ ಫಲ ಮೆಗ್ಗಿ ಫಲೆ ಅನ್ನ ಫಲೆ
ಹ್ಮ್ ಆ ರೀತಿ ತಂಗಡಿ ಪನ್ಪುನ ಮದತ್ತುದು ಈ ಕೇಸ್ ಫೈಟ್ ಮಲ್ಲೊಂದಿರ ಅಂದತೆ.
ಅನ್ನ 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 ಆರ್ನ ಒಟ್ಟುಡು ಎಂಕುಲ್ಲ ಉಲ್ಲ ಆರ್ನ ಒಟ್ಟುಡು ಎಂಕುಲು ಏಪಲ ಉಲ್ಲ
ಸೊ ಇತ್ತ ಹ್ಮ್ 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 ಪಂಡ ನ್ಯಾಯಯುತ ನ್ಯಾಯಯುತವಾದ ಹೋರಾಟ ಖಂಡಿತ ಉಲ್ಲರ್ ಪನ್ನ ಸತ್ಯ.
ಆರ್ನ ಒಟ್ಟುಡು.
ಆಂಡ ನೆಕ್ ನೆಡ್ದೊಂಜಿ ಪಾತ್ರನ್ ಪನ್ಪ ನೆಡ್ದೊಂಜಿ ದುಂಬು.
ಹಾ ಸತ್ಯ. ಹಾ
ಸೊ ಒಮ್ಮೆ ಆರೋಪಿ ಪಂದು ಪೂರ ಕರೆಕ್ಟ್ ಉಂದು ಆವಡ್ ದುಂಬು ದಿಲೀಪ್ ಹೆಗ್ಡೆನ ಅಮ್ಮೇರು ಪನೊಂದಿತ್ತೆರ್ ಒಂಜಿ ಪಾತ್ರ ದಾದ ಪಂಡ ಎನ್ನ ಮಗೆ ತಪ್ಪಿತಸ್ಥ ಆಂಡ ಆಗ್ಲ ಶಿಕ್ಷೆ ಆವೊಡುಂದು
ದಾದ ಪಂಡ ಆರು ತಪ್ಪು ಮಲ್ತೆಂದಂಡ ಅಂದ ಅಂದ ತಪ್ಪು ಮಲ್ತಂಡ ಶಿಕ್ಷೆ ಆವಡುಂದು ಪಂತೇರು.
ಅಂದ್. ಇತ್ತೆ ಒಂದು ಆ ರೀತಿದ ಕ್ರಮ ಅಮ್ಮೆರೆನ ನಡೆತ ಬಗ್ಗೆ ದಾದ ಪನ್ಪರ್.
ಅವು ದುಡ್ಡುದ ಬಗ್ಗೆ ಮಲ್ಪುವೆರ್ ಅಂಚಾರ ಬೋದು ದುಡ್ಡುದ ಬಗ್ಗೆ
ಹ್ಮ್ ಇತ್ತೆ ದುಡ್ಡೆ ದುಡ್ಡೆ ಎಲ್ಲ ಆಯನ್ ಪಿದಾಯಿ ಬರ್ಪುಲಕ ಮಲ್ಪುಂಡ
ಹಾ ಅಂದ ಅವೇ ದುಡ್ಡೇ ಆದ ಪಿದಾಯಿ ಬತ್ತಂಡ ಕಾನೂನು ನೋಡಿ ಪೋಪುಂಡು
ಅತೆ.
ಹ್ಮ್ ಕಾನೂನುಗು ಅಪಂಡ ಕಾನೂನುಗು ವಕೀಲರು, ಜಡ್ಜಿ, ಕೋರ್ಟು, ಪೊಲಿಟಿಷಿಯನ್ ಒಂದು ಪೂರ ಪೊಕ್ಕಡೆ.
ಹ್ಮ್ ಹ್ಮ್ ಕಾನೂನು ಕೊರ್ನಾಗ ಮಾತೆರ್ಲಂತೂ ತೀರ್ಪು ಕೊರ್ನಾಗ ಒಂಜಿ ಯೋಚನೆ ಮಲ್ಪಡ ಅಂಚಿನ ವಿಚಾರ ಒಂದು ಈ ಒಂದು ಕೇಸ್.
ಹಾ ನಮ್ಮ ಮೇನ್ ಅವೇ ಅವು ಕೋರ್ಟ್ ಆಡು ಏರಿಯಾ ನಮ್ಮ ಆಡು ನಮಕ್ ಒಂಚೂರು ಎಡ್ಡೆ ಆವಡುಂದಾಂಡ ಒಂದು ಸಿಕ್ಕೊಡು ದಾಯೆ ಪಂಡ ಅವೇ ಎಂಕಲ್ನ ಎಂಕಲ್ನ ಪೂರ ಅವೇ ಈತ್ ಜನ ಇತ್ತೆ ಎಂಕುಲು ಪೋತುಂಡು ಈತ್ ಜನ ಸೈನ್ ಪಾಡ್ತುಂಡು ಈತ್ ಜನ ಒಂದು ಮಲ್ದೆರ್ ಅವು ಅಂಚನೆ ಆಪುಂಡು ಎಂಕ್ಲೆ ದಾಯೆಗ್ಲ ಸುಖ ಇಜ್ಜತೆ ಈಗ ಪಾಡ್ನೆಲ ಬೆಸ್ಟ್ ಅದೇ.
ಹ್ಮ್ ಹ್ಮ್ ಖಂಡಿತ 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 ಖಂಡಿತ. ಎಸ್, ಖಂಡಿತವಾದ್ಲ ಈ ಒಂಜಿ ಕೇಸ್ ದ ವಿಚಾರಡು ಇದು ಆ ಆ ನೊಂದ ಕುಟುಂಬದ ಒಟ್ಟಿಗೆ ಇಪ್ಪುವರ್ ಪನ್ನ ಸತ್ಯ.
ಹಾ ಅವೇ
ಖಂಡಿತ.
ಉಪ್ಪಡೆ ಉಪ್ಪಡೆ ದಾಯೆ ಪಂಡ ಉಂದು ಇನಿ ಇನಿ ಅಗಲ್ನಾಡು ಎಲ್ಲ ಕುಡೋರಿಯನ ಆಪುಂಡು
ಹ್ಮ್ ಅಂದ್ ಅಂಚ ಮಲ್ಪುನಾಗ್ಲಿಗೆ ನಮನೆ ಅವಕಾಶ ಮಲ್ತಿ ಕೊರ್ಲಕ ಆಪುಂಡು ಪಾತೆರ ಪಂದಾಂಡ.
ಆಯ್ತು ಪಿದ ದುಡ್ಡು ದುಡ್ಡು ಉಂಡತ. ಹಾ ಇತ್ತೆ ಇತ್ತೆ ದಾದ ಪಂಡ ಕುಡೊಂಜಿ ಸರ್ತಿ ದಾದ ಪಾಪುಂಡು ಪಂಡ ಈರ್ ಯಾನ್ ಇತ್ತೆ ಒಂಜಿ ಮಲ್ತೆ ಎಂಕ್ ಗೊತ್ತುಂಡು ಎನಡ ದುಡ್ಡುಂಡು ಯಾನ್ ಏನೆಲ್ಲ ಮಲ್ತೆ ಅಂಡ ಕುಡ ದಾಲ ಆಪುಜಿ ಕುಡ ಬತ್ತು ಕುಡೊಂಜಿ ಮಲ್ಪುನ ಆತೆ ಅದೇ.
ಹ್ಮ್ ಆತೆ.
ಅವರ ಬಲ್ಲಿ
ಖಂಡಿತ ಖಂಡಿತ.
ಐಕ್ ನಮ್ಮ ಗವರ್ಮೆಂಟ್ಲ ಸಪೋರ್ಟ್ ಮಲ್ಪೊಡು ಅಥವಾ ಮೊಗುಲ್ಲ ಸಪೋರ್ಟ್ ಮಲ್ಪೊಡು, ಕೋರ್ಟ್ಲ ಸಪೋರ್ಟ್ ಮಲ್ಪೊಡು, ನಿಗುಲ್ಲ ಸಪೋರ್ಟ್ ಮಲ್ಪೊಡು, ಎಂಕುಲ್ಲ ಸಪೋರ್ಟ್ ಮಲ್ಪೊಡು.
ನಿಜ ನಿಜ. ಒಂಜಿ ಜ ಒಂಜಿ ವೃತ್ತಿ ಧರ್ಮದ ಒಟ್ಟುಗು ಮಾನವೀಯತೆ ಪನ್ಪಿನಲ ಬಹುಮುಖ್ಯವಾಯಿನ ಅಂಶ ನೆಟ್ಟ್ ಕೆಲಸ ಮಲ್ಪೊಡು.
ಇತ್ತೆ ಒಂಜಿ ಮಾತೆರ್ಲ ಒಂಜಿ ಅಪ್ಪೆ ಪೆದ್ದಿನ ಜೋಕುಲೆ
ಅಂದ್ ಖಂಡಿತ.
ಆತ ಇಪ್ಪುನಗ ಮಾತೆರೆಗ್ಲ ಕಾನೂನು ಉಂಡು, ಕಾನೂನು ಇಜ್ಜಿಂದ್ ಪನ್ಪುಜಿ, ಕಾನೂನು ಸರಿಟ್ ಪೋಂಡಂಡ ಐಕ್ ಸರಿಯೇ ಪೋಡತೆ.
ಹ್ಮ್
ಹ್ಮ್ ಉಂದು ಒರಿಯಾಗ್ ಒಂಜಿ ಸೈಡ್ಗ್ ಪೋಪುಂದಾಂಡ ಅವು
ಖಂಡಿತ.
ಹ್ಮ್.
ನನ ನೆಟ್ ಬಂಗ ಓಲ.
ಖಂಡಿತ ಖಂಡಿತ ಖಂಡಿತ.
ಹ್ಮ್ ದುಡ್ಡು
ಈ ಊರುಡು ಈ ಕೇಸ್ದ ವಿಚಾರಗು ಊರುಲ ಒಟ್ಟಾಪುನ ಪನ್ಪಿನ ಸತ್ಯ ವಿಚಾರ. ಅಂಡ್ ಖಂಡಿತವಾದ್ಲ ಆ ಕುಟುಂಬಕ್ಕೆ ನ್ಯಾಯ ತಿಕ್ಕೊಡು. Because ತಂಗಡಿ ಪನ್ಪುನ ಮದತ್ತುದ್ಲ ಅಲೆನ್ ಶಿಕ್ಷೆ ಆವೊಡು ಪನ್ಪಿನ ಒಂಜಿ ನಿತ್ಯ ಹೋರಾಟ ಮಲ್ಪುನ ಪಳಯಗ್ಲ ನ್ಯಾಯ ತಿಕ್ಕೊಡು.
ಸಿಗೋಡು. ಹಾ ಸಂದೀಪರೇ ಅರೆಗ್ಲ ತಿಕ್ಕೋಡೆ ನ್ಯಾಯ. ದೇವಣ್ಣ ನ್ಯಾಯ ತಿಕ್ಕಿಜಿನ ಅಣ್ಣ ಎಂಕುಲು ಈತ್ ಹೋರಾಟ ಮಲ್ಲ ಕಾಂಡೆ ನಾಲ್ಕು ಗಂಟೆ ಲಕ್ಕೊಂದು ಬಲ್ದನ ಅವು ಮಾತ ಪೂರ ವೇಸ್ಟ್.
ಖಂಡಿತ ಖಂಡಿತ ಖಂಡಿತ. ಈ ಕೇಸ್ದ ವಿಚಾರ ಊರು ಒಟ್ಟುಗಾತ್ರಿ ಇದನ್ನ ಈತ್ ಪ್ರಯತ್ನ ಬತ್ನ ವ್ಯರ್ಥ ಆದ್ ಪೋಪುಂಡು ನ್ಯಾಯ ತಿಕ್ಕಿಜಿಂದಾಂಡ.
ಎಂಕುಲು ಅಕಲ್ ಹಾ
ಅದೇ.
ಅವೇ ಅವು ಅವರ ಬಲ್ಲಿಯೇ ಬಲ್ಲಿ.
ಖಂಡಿತ ಖಂಡಿತ ಖಂಡಿತ.
ಓ ಓ ನೆಟ್ಲ ಅವರ ಬಲ್ಲಿ ಏರೆಗ್ಲ ಅವರು ಎಂಕುಲ್ಲ ಎಲ್ಲ ಮಲ್ತುಂದಾನೆ ಎಂಕ್ಲೆಗ್ಲ ಅವೇ ಉಂದವರು.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ನಮಕ್ ಏರೆಗ್ಲ ಮಲ್ಪರ ಬಲ್ಲಿಂದೆ ತತ್ತದ ಆದಿಪ್ಪು ಒಂಜಿ ಆಕ್ಸಿಡೆಂಟ್ ಆದ ಸೈತಿಪ್ಪೆ ಆಯ್ಕೆ ಬೊಡ್ಚಿ.
ಹ್ಮ್ ಹ್ಮ್
ಅವು ಏನಾನ ಬೋರ್ಡ್ ಆಪುಂಡ ಅವು ಏನ ಆಪುಂಡ ಗೊತ್ತುಜ್ಜಿ ಆಂಡ ಐಕ್ ವಿಷಯ ಇಜ್ಜಿ. ಉಂದು ಬೋರ್ಡುಂದು ಎಂಕುಲು ಬೋರ್ಡುಂದು ಐಕ್ ಬೋಡಿತನ ವ್ಯವಸ್ಥೆ ಮಲ್ತದು ಐಕ್ ಬೋಡಿತನ ಕಣತದು ಐಕ್ ಬೋಡಿತನ ಪಾಡ್ದು ಅಚೆ ಕೇರ್ನೆಗ್ಲೇನ್ ಬುಡ್ಪುನು ಪಂಡ ಒಂಜಿ ಅಪಮಾನ ಇಡೀ ನೆಕ್.
ಹ್ಮ್. ಖಂಡಿತ ಖಂಡಿತ. ಆ, ಖಂಡಿತವಾದ್ಲ ಇಂಚಿನ ಒಂಜಿ ನ್ಯಾಯಯುತವಾದ ಹೋರಾಟದ you plus ಖಂಡಿತ ಇಪ್ಪುಂಡು ಸರ್. ಈತ್ ಪೊರ್ತು you plus ಪಾತೆರ್ನಕ್ಕೆ ಧನ್ಯವಾದ sir.
Okay, thank you.
Thank you thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.